Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಗಂಡು ಕರೆಯೋ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಊರಿಂದ ಎರಡು TT ಗಾಡಿ ಮಾಡಿದ್ವಿ. ಸೊ ಎಲ್ಲರೂ ಅದರಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲಿ ಮನೇಲಿ ವೆಂಕಿ, ನಾನು, ಅಮ್ಮ ಮತ್ತು ಅವರಪ್ಪ ಅಮ್ಮ ಎಲ್ಲರೂ ಹೊರಟಿದ್ದೀವಿ ಒಂದು ಕಾರಲ್ಲಿ. ಎರಡು ಗಾಡಿನೂ ಫುಲ್ಲಾಗಿಬಿಟ್ಟಿದೆಯಂತೆ, ಹಂಗಾಗಿ ನಾವು ಕಾರಲ್ಲೇ ಹೋಗ್ತಾ ಇದ್ದೀವಿ. ಇವಾಗ ರೆಡಿಯಾಗಿದ್ದೀವಿ. ಟೈಮು 11:30 ಆಗಿದೆ. ಬಿಡ್ಬೇಕು ಇವಾಗ ಮನೆ. ಇವಾಗ ಹೊರಟ್ರೆ ಒಂದು 12:30, 1 ಅಷ್ಟರಲ್ಲಿ ಅಲ್ಲಿಗೆ ಹೋಗ್ತೀವಿ. ಊಟಕ್ಕೆ ಸರಿ ಹೋಗುತ್ತೆ ಅಂತ ಹೊರಡ್ತಾ ಇದ್ದೀವಿ. ಫೈನಲಿ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ನಾವಿವಾಗ ಹೋಗ್ತಾ ಇರೋದು KR ನಗರ. ಹುಡುಗಿ ಮನೆ ಅಲ್ಲೇ ಇರೋದು, KR ನಗರದ ಹತ್ರ ಹಂಪಾಪುರ ಅಂತ. ತಡ ಲಿಬ್ಬಮ್ ಹಾಕಲ್ವಾ ತುಟಿಗೆ? ಎಲ್ಲ ಎದ್ದು ನಿಂತ್ಕೊ ಒಂದ್ಸಲ ನೋಡೋಣ. ಸರಿ ಸರಿ. ಇವಾಗ ಮನೆಯಿಂದ ಹೊರಟಿದ್ದೀವಿ. ಆಂದವೇ ಏನಾದರೂ ತಿಂದ್ಕೊಂಡು ಹೋಗಬೇಕು. ಗಾನವು ಮನೇಲಿ ಟಿಫನ್ ಮಾಡಿಲ್ಲ. ಸೊ ಅವನಿಗೆ ಏನಾದರೂ ಮಧ್ಯೆ ಸ್ವಲ್ಪ ತಿನ್ನಿಸ್ಕೊಂಡು ನಿಧಾನಕ್ಕೆ ಹೋಗಬೇಕು. ಆಲ್ರೆಡಿ ಊರಿಂದ ಗಾಡಿಗಳು ಹೋಗಿದ್ದಾವೆ, ನಾವೇ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಫೈನಲಿ ಮನೆಗೆ ಬಂದ್ವಿ. ನಾವು ಬರೋಷ್ಟರಲ್ಲಿ ಎಲ್ಲರೂ ಬಂದಿದ್ದರು, ನಾವೇ ಸ್ವಲ್ಪ ಲೇಟ್ ಆಯಿತು.
ಮಗನ ನನ್ನ ಮಾಡು. ಇಲ್ಲಿ ಇಲ್ಲಿ ಹಿಡಿ ಹಿಡಿ. ಅಮ್ಮ ಅಮ್ಮ ಅಮ್ಮ.
ಏನಮ್ಮ?
ಆಯ್ ಆಯ್.
ಇವಾಗ ತಾನೇ ಬಂದಿದ್ದೀವಿ, ಇನ್ನೂ ಅಡುಗೆ ಆಗಿಲ್ಲ, ಅಡುಗೆ ಮಾಡ್ತಾವ್ರೆ. ಅದಕ್ಕೆ ನಾವು ಹಂಗೆ ಕೂತಿದ್ದೀವಿ. ಅಡುಗೆ ಆದಮೇಲೆ ಊಟ ಮಾಡ್ಕೊಂಡು ಹೊರಡೋದು. ಊಟ ನಾನ್ ವೆಜ್ ಊಟ ಮಾಡಿಸಿದ್ದು. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಮನೆಗೆ.
ಸರಿ, ನೀನೇ ಕೂರಿಸ್ಕ ಕರಲಿ.
ಎಲ್ಲ ಮುಗೀತು, ಮನೆಗೆ ಹೊರಟಿದೀವಿ. ಆಂದವೇ ಅವರು ಹೊಸ ಮನೆ ಕಟ್ತಾ ಇದಾರಂತೆ, ನೋಡ್ಕೊಂಡು ಹೋಗ್ತೀವಿ. ಇವರು ನಮ್ಮ ಪ್ರೀತವ್ರಮ್ಮ. ಚೆನ್ನಾಯ್ತಾ? ಹಾ, ಫುಲ್ ನೋಡ್ದ ಮನೆನಾ? ಚೆನ್ನಾಯ್ತಾ? ಬಾಯ್ಲಿ. ಹೌದಾ? ಇದು ಬಾ, ತೋರ್ಸ್ ಬಾ. ರೂಮಾ? ಹಾಂ, ಓಕೆ. ಆಮೇಲೆ ಮೇಲೆ ಇಲ್ಲೇ ಇಲ್ಲೇ ಪರವಾಗಿಲ್ಲ. ಇದೇನು?
ಎರಡು ರೂಮಾ? ಓಕೆ.
ಬಡಿ.
ನಿಧಾನ ನಿಧಾನ.
ಅದ ಅಮ್ಮ, ಇಲ್ಲೇ.
ಸಾಕು ಸಾಕು.
ಇಲ್ಲ ರೂಮ್ ಐತೆ.
ಹಾಂ.
ಇಲ್ಲಿ ಕಲಗಲೈತೆ.
ಹ್ಞೂ ಹ್ಞೂ.
ಇಲ್ಲಿ ಕಲಂದೈತೆ. ಇಲ್ಲಿ ಕೆಳಗಡೆ ಬೇಡವಾ?
ಹೌದಾ?
ಹಾ.
ಓಕೆ, ಬನ್ನಿ.
ಇಲ್ಲೊಂದು ಮನೆ ಐತೆ.
ಅಮ್ಮ, ಮನೆ ಚೆನ್ನಾಯ್ತಾ?
ಮೂರು ರೂಮು.
ಎರಡು ರೂಮು, ಅದು ವಾಶ್ರೂಮು, ಇದು ದೇವ್ರ ಮನೆ. ಮೇಲೆ ಎರಡು ರೂಮ್ ಬರುತ್ತೆ, ಗೊತ್ತಾಯ್ತಾ? ಇದು ಓಪನ್ ಕಿಚನ್.
ಹಾಂ, ಆಯ್ತು.
ಮನೆಯೆಲ್ಲ ನೋಡಾಯ್ತು, ಇವಾಗ ಹೊರಡ್ತಾ ಇದ್ದೀವಿ ಊರಿಗೆ. ಎಸ್, ಫೈನಲಿ ಅವರು ಹೊಸ ಮನೆ ಕಟ್ತಿರೋದನ್ನು ಕೂಡ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಣ್ಣ, ದೊಡ್ಡಪ್ಪ ಎಲ್ಲ ಅಲ್ಲಿಗೆ ಬಂದಿದ್ದರು. ಎಲ್ಲರೂ ನೋಡಿಕೊಂಡು ಹೊರಟ್ವಿ. ಇವಾಗ ಅವರು ಅವ್ರ ಕಾರಲ್ಲಿ ಹೋಗ್ತಾರೆ, ನಾವು ನಮ್ಮ ಕಾರಲ್ಲಿ ಹೊರಡ್ತೀವಿ ಮನೆಗೆ. ಇನ್ನೇನು ಟೈಮ್ ಆಲ್ರೆಡಿ 4 ಓ ಕ್ಲಾಕ್ ಆಗಿದೆ. ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು 6 ಆಗುತ್ತೆ. ಚೆರಿ ನೋಡಿ ಹೆಂಗೆ ಕೈ ಕೊಟ್ಕೊಂಡು ಕೂತಿದ್ದಾನೆ ಕಾರಲ್ಲಿ. ಹಂಗೆ ಬರ್ತಾ ಅಂದವೆ ಜೋಳ ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಮ್ಮ ಮತ್ತು ನಮ್ಮ ಅತ್ತೆನೂ ಹೋಗಿ ಜೋಳ ತಗೊಂಡು ಬಂದರು.
ಎಸ್, ಇವಾಗ ತಾನೇ ಮನೆಗೆ ಬಂದ್ವಿ ಎಲ್ಲ ಮುಗಿಸ್ಕೊಂಡು. ಇವಾಗ ಟೈಮು 5:30 ಆಗಿದೆ.
ಮನೆಗೆ ಬಂದ್ವಿ.
ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಏನಾದರೂ ಅಡುಗೆ ಮಾಡ್ಕೋಬೇಕು. ಇವಾಗ ಸದ್ಯಕ್ಕೆ ಕಾಫಿ ಕಾಯಿಸ್ಕೊಂಡು ಕುಡಿಬೇಕು.
ಬೆಳಗ್ಗೆಯಿಂದ ಓಡಾಡಿ ತುಂಬ ಸುಸ್ತಾಗಿತ್ತು. ಹಂಗಾಗಿ ಸ್ವಲ್ಪ ಹೊತ್ತು ಹಾಗೆ ಕಾಫಿ ಕುಡಿತಾ ಟಿವಿ ನೋಡ್ಕೊಂಡು ಕೂತಿದ್ವಿ ಅಷ್ಟೇ. ಮತ್ತು ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.